ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹೆಣ್ಣು ನೋಡಲಿಕ್ಕೆ ಗಂಡಿನ ಕಡೆಯವರು ಹೋಗ್ತಾ ಇದ್ದಾರೆ. ಆದರೆ ಈಗ ಪರಿಸ್ಥಿತಿ ಹಾಗೆ ಉಳಿದಿಲ್ಲ. 15ರಿಂದ 20 ಜನರನ್ನು ಕರೆದುಕೊಂಡು ಹೋಗ್ತಾರೆ. ಆದ್ರೆ ಇವರೆಲ್ಲ ಊರಿಗೆ ಮಿಕ್ಕಿದ ಮಕ್ಕಳೇ ಇರ್ತಾರೆ, 420ನೇ ಇರ್ತಾರೆ. ಆದರೆ ಪಾಪ ತಂದೆ ತಾಯಿ ಹುಡುಗನಿಗೆ ಗೊತ್ತಾಗೋದಿಲ್ಲ. ಬಗಲ್ ಮೇ ಚೂರಿ ಅಂತ ಏನು ಹೇಳ್ತಾರೆ, ಅವ್ರನ್ನೇ ಇವರು ಕರ್ಕೊಂಡು ಹೋಗ್ತಾರೆ. ನಾವೇನು ಒಂದು ಸಲಹೆ ಕೊಡ್ತೀವಿ ಅಂದರೆ, ನೀವು 4ರಿಂದ 5 ಜನ ಹೋದರೆ ಸಾಕು, ಬೇರೆಯವರು ಬೇಡವೇ ಬೇಡ. ಬೇರೆಯವ್ರು ನೀವು ತೆಗೆದುಕೊಂಡು ಹೋದರೆ ಅದು ಸೆರಗಿನಲ್ಲಿ ಬೆಂಕಿಯನ್ನು ಕಟ್ಟಿಕೊಂಡಂತೆ ಹೋಗ್ತಂತ ಆಗ್ತದೆ. ಯಾಕಂದ್ರೆ ಹಿಂದಿನ ಒಂದು ಕಾಲಿತ್ತು, ಆಗ ತೊಟ್ಟಿಲಲ್ಲೇ ಆತನ ಗಂಡ ಯಾರು, ಹೆಣ್ಣು ಯಾರು ಅಂದರೆ ವಧು ಯಾರು, ವರ ಯಾರು ಅಂತ ನಿರ್ಧಾರ ಮಾಡ್ತಿದ್ರು. ತದನಂತರ 60, 70, 80ನೇ ದಶಕದಲ್ಲಿ ಹುಡುಗಿ ನೋಡಿದ ವರ್ಣನೆ ನೋಡದೇ ಇರತಕ್ಕಂಥ ವರ್ಣನೆ ಮದುವೆ ಮಾಡ್ಕೊಳ್ತಿದ್ರು. ನಂತರ ಈಗ ಖತರ್ನಾಕ್ ಪೀಳಿಗೆ ಬಂದಿದೆ. ಅವರೆಲ್ಲ ಇದ್ದವರೆಲ್ಲ ಸತ್ತು ಹೋಗಿದ್ದಾರೆ. ಒಂದು ಊರಿನಲ್ಲಿ 2-3 ಜನ ಹಿರಿಯರಿದ್ದರು ಕೂಡ ಅವರು ಮೂಲೆ ಸೇರ್ಕೊಂಡು ಬಂದಿದ್ದಾರೆ. ಈಗ ಏನಿದ್ರು ಪಂಚರ ಕೈಯಲ್ಲಿ, ಯುವಕರ ಕೈಯಲ್ಲಿ ಪಂಚಾಯಿತಿ ಸಿಕ್ಕಿದೆ. ಅಂದರೆ ಇವರೇ ಪಂಚರು, ಇವ್ರನ್ನ ಕೈಕೊಂಡು ತೆಗೆದುಕೊಂಡು ಹೋಗ್ತಾರೆ. ಇವರು ಖತರ್ನಾಕ್ ಮಕ್ಕಳಿರ್ತಾರೆ. ಇದನ್ನು ನೀವು ಗಮನಿಸಬೇಕಾಗ್ತದೆ. ನೀವು ಪಾಪ ವಿಶ್ವಾಸದಿಂದ ಏನೋ ಪಂಚ ನನ್ನ ಮಗನಿಗೆ ಮದುವೆ ಮಾಡ್ತಾರಂತ ಓದಿರ್ತೀರಿ, ಆದ್ರೆ ಇವರು ಊರಿಗೆ ಮಿಕ್ಕಿದವರು ಇರ್ತಾರೆ. ಅಂದರೆ ಇವರು ಕನಿಷ್ಠ ಒಂದು 10-15 ಜನ ಕರ್ಕೊಂಡು ಹೋದರೆ ಅಲ್ಲಿ 14 ಜನ 420 ಇರ್ತಾರೆ. ಇದನ್ನು ನೀವು ಗಮನಿಸಬೇಕು. ಒಬ್ಬೊಬ್ಬರು ಒಂದೊಂದು ಪ್ರಶ್ನೆ ಕೇಳಿ ಅಲ್ಲಿ ಹದಗೆಡಿಸಿ ಹೈದರಾ ಮಾಡಿ ಬಂದಿರ್ತಾರೆ. ಆಗ ನಿಮಗೆ ಇದು ಗೊತ್ತಾಗೋದಿಲ್ಲ. ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಆದರೆ ಕೆಲವು ಊರುಗಳಲ್ಲಿ ಕೆಲವರು ಪಂಚ್ ಇರ್ತಾರೆ. ಚಿಕ್ಕೋಡಿ ತಾಲೂಕಿನ ಅಂಕಲಿಯಲ್ಲಿ ಕೇದಾರಿ ಕಮ್ತಿ ಅಂತಿದ್ದಾರೆ, ನಂತರ ರಾಜು ಕಮ್ತಿ ಅಂತಿದ್ದಾರೆ. ಒಳ್ಳೆಯ ಇವರು ತಮ್ಮ ದಂಧೆಯನ್ನು ಬಿಟ್ಟು ಪರೋಪಕಾರದಲ್ಲಿ ಪ್ರತಿದಿನ ತೊಡಗಿರ್ತಾರೆ. ಇಂಥವರು ಕೆಲವೇ ಕೆಲವು ಜನ ಪಂಚರ್ ಸಿಗ್ತಾರೆ. ಆದರೆ 95% ಜನ ಈಗ ಡೂಪ್ಲಿಕೇಟನೇ ಇದ್ದಾರೆ. ಒಂದು ಊರಿನಲ್ಲಿ ನೀವು ಹೋಗಿ ನೋಡಿ, ಕೆಡಿಸೋರೆ 90% ಇರ್ತಾರೆ, ಜೋಡಿಸೋರು 10% ಆದರೆ ಅದರಲ್ಲಿ 8% ಮನ್ಯಾಗ ಕೂತಿರ್ತಾರೆ, 2% ಹೊರಗೆ ಬಂದಿರ್ತಾರೆ. ಅಂಥವ್ರು ನೀವು ಹುಡುಕಿದರೆ ನಿಮ್ಮ ಮಗನಿಗೆ ವರ ವಧು ಸಿಕ್ಕೇ ಸಿಗ್ತದೆ. ಆಗ ಈಗ ಏಜೆಂಟ್ರು ಭಾಳ ದೊಡ್ಡ ಹಾವಳಿ ಇದೆ, ಅವರು ಸುಮ್ಮನೆ ಹೇಳ್ತಾರೆ. ಆದರೆ ರೇಷಿಯೋ ನೋಡಿ ಪ್ರಕಾರ 100 ಹುಡುಗರಿಗೆ 94 ಹುಡುಗಿಯರಿದ್ದಾರೆ. ಅಂದರೆ ರೇಷಿಯೋ ಕರೆಕ್ಟೇ. ಆದರೆ ಹುಡುಗಿಯರು ಮದುವೆ ಮಾಡಿಕೊಳ್ಳಿಕ್ಕೆ ಲೇಟ್ ಮಾಡ್ತಾಯಿದ್ದಾರೆ, 26, 27, 30, 35ವರೆಗೆ. ಹೀಗಾಗಿ ಕಡಿಮೆ ಅನಿಸ್ತಾ ಇದೆ, ಕಡಿಮೆ ಇಲ್ಲವೇ ಇಲ್ಲ.
ಹುಡುಗನ ಮನೆಗೆ ಬರುವಂಥ ಪಂಚರು ಅವರು ಹುಕ್ಕೇರಿ ದನಗಳ ಜಾತ್ರೆಗೆ ಹೆಂಗೆ ಎಮ್ಮೆಗಳು ವ್ಯಾಪಾರ ಮಾಡ್ತಿರ್ತಾರೆ, ಹಂಗೆ ಮಕ್ಕಳ ಆ ಕಡೆ ಒಂದು 4 ಮಂದಿ, ಈ ಕಡೆ ಒಂದು 4 ಮಂದಿ, ಮೂಲ್ಯಾಗ ಒಂದು 4 ಮಂದಿ, ಸಂದ್ರ್ಯಾಗ ಒಂದು 4 ಮಂದಿ ನಿಂತಿರ್ತಾರೆ. ಇವು ಮಕ್ಳಿಗೆ ಕೊಡೋದು ತಗೋದು ಏನೂ ಇಲ್ಲ ಇವ್ರ ಕಡೆಗೆ, ಕೇವಲ ದನಗಳ ವ್ಯಾಪಾರ ಟೈಪು ಮಾತಾಡ್ತಿರ್ತಾರೆ.
ಬಂದು ಚಹಾ ಕುಡ್ದು, ಬಿಸ್ಕೆಟ್ ತಿಂದು, ಪವೆ ತಿಂದು, ಊಟ ಮಾಡಿ ಹೋಗೋದು ಬಿಟ್ಟು ಇವರು ದನಗಳ ವ್ಯಾಪಾರ ಮಾಡುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಬಂದಿರ್ತಾರೆ. ಅವ್ರು ನೋಡ್ರಿ ನೀವು, ಒಂದು 2 ತಾಸು ಸುಮ್ಮನೆ ಡಿಸ್ಕಷನ್ ಮಾಡ್ತಾರೆ, ಅದರಲ್ಲಿ ಏನೂ ಇರೋದನ್ನೇ ಇಲ್ಲ.
ನಂತರ ಊರಿನ ಪಂಚರು ಕೂಡ ಅದೇ ರೀತಿಯ ಒಂದು ಹುಲ್ಲಾರವನ್ನು ಎಬ್ಸಿದ್ದಾರೆ. ಹುಡುಗರು ಭಾಳ ಕಡಿಮೆ ಇದ್ದಾರಂತೆ. ಇದೆಲ್ಲ ಶುದ್ಧ ಸುಳ್ಳು. ಈ ಪಂಚರನ್ನು ಸ್ವಲ್ಪ ದೂರಿಟ್ಟು ನೀವು ಹೋಗಿ ಮಾತುಕತೆ ನೇರವಾಗಿ ಮಾಡಬೇಕು. 1 to 1 ಅಂತಾರೆ. 1 to 1 ನೀವು ಮಾಡಿದರೆ ಅದು ಫಲಪ್ರಾಪ್ತಿ ಆಗ್ತದೆ. ಮೂರನೇ ಅವನು ತಂದು ತೆಗೆದುಕೊಂಡು ಬಂದರೆ ಅಲ್ಲಿ ಮೂರನೇ ಅವನು ಮಾಡೋದು ಹಾಳದ ಕೆಲಸ. ಹೇಳೋದನ್ನು ಹೇಳಿದರೆ ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ನಾನು ಮತ್ತೊಂದು ಗೀತೆ ಬಂದು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿಸುವಾಗಲಿ ನಮಸ್ಕಾರ.